साल भर में सबसे प्यारा होता है एक दिन, सौ दुआएं दे रहा दिल तुमको आज के दिन। I wish you happy happy birthday, happy birthday, happy happy birthday to you. I wish you happy happy birthday, happy birthday, happy happy birthday to you.
Mallikarjuna Kharge ಸಾಹೇಬರ ಎಂಬತ್ತ್ಮೂರನೇ ಹುಟ್ಟುಹಬ್ಬ ಆಚರಣೆ ಗುಲ್ಬರ್ಗದ ಒಂದು ಹಬ್ಬದ ವಾತಾವರಣ ಹಿಂದುಳಿದ ಜನಾಂಗಕ್ಕೆ. ಹೈದರಾಬಾದ್ ಕರ್ನಾಟಕ, ಈಗ ಕಲ್ಯಾಣ ಕರ್ನಾಟಕ ಹೆಸರು ಚೇಂಜ್ ಮಾಡಿದ್ರೆ ಏನೂ ಆಗಿಲ್ಲ. ಅದೇ ಹೈದರಾಬಾದ್ ಕರ್ನಾಟಕದಾಗ ಈ ಥರ ಮಲ್ಲಿಕಾರ್ಜುನ ಖರ್ಗೆ ಅವರು ಭಾಳಷ್ಟು ಕೊಡುಗೆ ಅಂದ್ರೆ ನಮ್ಮಂಥವ್ರು ಈಗ ಒಂದು ಇ ಎಸ್ ಐ ಹಾಸ್ಪಿಟಲ್ ಆಯಿತು, ಒಂದು ನಾಲ್ಕನೇ ಟ್ರೈನಿಗೆ ಇದೇ ಹೇಳೋದಂತ ನಮ್ಮ ಸಂಜು ಅಣ್ಣವರು ಹೇಳ್ದಂಗೆ ಭಾಳಷ್ಟು ಕೊಡುಗೆ ಖರ್ಗೆ ಸಾಹೇಬ್ರದ್ದು. ಗುಲ್ಬರ್ಗಕ್ಕೆ ಏನು ಮಾಡ್ರಿ ಅಂತ ಕೇಳ್ತಾರೆ ಭಾಳ ಮಂದಿ. ಆದ್ರೆ ನಮ್ಮ ಕ ಮಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ಭಾಳಷ್ಟು ಅಭಿವೃದ್ಧಿ, ಅದು ಹಿಂದುಳಿದ ಜನಾಂಗಕ್ಕೆ ಅಂತಾರೆ ಭಾಳ ಹೇಳ್ಕೊಂತ ಒಂದು ಅಭಿವೃದ್ಧಿ ಮಾಡ್ಯಾರ. ಆದ್ರೆ ಭೀ ಇನ್ನೊಂದು ಕೆಲವೊಂದು ಮಾಡ್ಬೇಕಂತ ಹೇಳ್ತಾರೆ, ಮಾಡ್ತಾರೆ. ಆಗಿಂದಾಗೆ ಮಾಡೋಕೆ ಇದೇನು ಚಾ ಅಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ನಲವತ್ತು ಐವತ್ತು ವರ್ಷ ಹಿಡಿದು ಪ್ರಯತ್ನ ಭಾಳ ಪಟ್ರ. ಅದೇ ರೀತಿಯಾಗಿ ನಮ್ಮ ಸಂಘಟಕರಂಥ ಪರಶುರಾಮ ಹಾದಿಮನಿಯವರು, ನಮ್ಮ ಅಧ್ಯಕ್ಷರಾದಂಥ ಇವರು ಕಮಲಾಕರ್ ದನಿಯವರು, ಅದೇ ರೀತಿ ಮೂರು ನಾಲ್ಕನೇ ವರ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರದು ಅವರು ಆದರ್ಶ ತತ್ವ ಸಿದ್ಧಾಂತಲಿಂತ ನಾವು ಡಿಸ್ಟಿಕ್ ಕೋರ್ಟ್ ಬಳಿ ಒಂದು ನಮ್ಮ ದಂಧಾಲಿಂತ ನಾವೊಂದು ಅವ್ರ ಸಿದ್ಧಾಂತ ಹೆಂಗಪ್ಪ ಅಂದ್ರೆ ನಮ್ಮ ಮಲ್ಲಿಕಾರ್ಜುನ ಅವರು ನಡೆದಂಥ ಒಂದು ನೋಡಿ ಹೆಂಗೆ ನಾವು ಈಗ ಇಲ್ಲಿ ರೂಢಿ ಮಾಡ್ಕೊಂಡು ಉಳ್ಳತ್ತಿದ್ದು. ಎರಡೂವರೆ ಸಾವಿರ ಜನಕ್ಕೆ ನಾವು ಅನ್ನ ಪ್ರಸಾದ ಮಾಡತ್ತಿದ್ರು. ವರ್ಷ ಇದು ನಾಲ್ಕು ಐದನೇ ವರ್ಷ ನಾವು ಸತತ ಮಾಡೋದು ಒಂದು ಅಭಿಮಾನ. ಅದೇ ಅನ್ನ ಶೀರ ಸಾರ ಇಷ್ಟು ಮಾಡಿ ಸ್ವಲ್ಪ ಪನ್ನೀರ್ ಹಾಕಿ ಹಾಕಿ ಒಂದು ಸಣ್ಣ ನಮ್ಮ ಪ್ರಮಾಣದಾಗ ಆದಟ್ಟು ಸಾಹೇಬ್ರ ಮ್ಯಾಗ ಒಂದು ಭಕ್ತಿ.
ಖರ್ಗೆಜಿಯವರು ಮತ್ತು ರಾಜ್ಯಸಭಾದ ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ಭಾರತ ದೇಶದ ಕಾಂಗ್ರೆಸ್ ಪಕ್ಷದ ಧುರೀಣ ಅಧ್ಯಕ್ಷರಾಗಿ ಇವತ್ತಿನ ದಿವಸ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೆ ಈಗ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂಥ ಮಹಾತ್ಮರು ಹುಟ್ಟಿದ್ದು ಬಹಳ ಬಹಳ ವಿರಳ. ಅವರು ಮಾಡಿದಂಥ ಸಾಧನೆ ನಾನು ಈಗ ಸಂಕ್ಷಿಪ್ತವಾಗಿ ವಿವರಣೆ ಮಾಡ್ತಾ ಇದ್ದೇನೆ. ಇಲ್ಲಿ ಅವರು ನಲವತ್ತು ಐವತ್ತು ವರ್ಷದಿಂದ ರಾಜಕೀಯ ರಾಜಕೀಯದಲ್ಲಿ ಹಲವಾರು ಹುದ್ದೆಗಳಲ್ಲಿ ಅವರು ರಾಜ್ಯಸಭೆಯಲ್ಲಿ ಮತ್ತು ವಿಧಾನಸಭೆಯಲ್ಲಿ ಮತ್ತು ಅಲ್ಲಿ ನಮ್ಮ ಸ ಏನು ಏನು ಪಾರ್ಲಿಮೆಂಟ್ನಲ್ಲಿ ಕೂಡ ಅವರು ಕೆಲಸ ನಿಭಾಯಿಸಿಕೊಂಡು ಬಂದಿದ್ದಾರೆ. ಸಾಕಷ್ಟು ಅನುಭವಿ. ನಮ್ಮ ಗುಲ್ಬರ್ಗ ಭಾಗಕ್ಕೆ ಅವರ ಐವತ್ತು ವರ್ಷದ ಕೊಡುಗೆ ಇವತ್ತು ನಾವು ನೆನೆಸ್ಕೊಂಡ್ರೆ ಇವತ್ತು ನಮ್ಮ ಜನರಿಗೆ ಕೊಟ್ಟಂಥ ಕೊಡುಗೆ ನಾವು ಎಂದೂ ನಾವು ಮರಿಲಾರದಂಥದ್ದು. ತ್ರೀ ಸೆವೆಂಟಿ ಒನ್ ಜೆ ಇವತ್ತ ಆ ಕೊಡುಗೆಯಿಂದ ಎಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಯದ, ಎಲ್ಲ ಬಡ ಜನರಿಗೆ ಅನುಕೂಲ ಆಗ್ಯದ ಅನ್ನೋದಕ್ಕೆ ಇವತ್ತು ನಾನು ಹೆಚ್ಚಿಗೆ ಹೇಳಲಾರೆ. ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಉದ್ಯೋಗಿಗೋಸ್ಕರ ಎಲ್ಲರಿಗೂ ಅನುಕೂಲ ಆಗ್ಯದ. ತ್ರೀ ಸೆವೆಂಟಿ ಜೈಲಾಗಿ ಮಾಡಿ ಅವರು ಭಾಳ ಹೋರಾಟ ಮಾಡಿದ್ರು ಧರ್ಮಸಿಂಹ ಜೊತೆಯಲ್ಲಿ. ಮತ್ತು ಆಮೇಲೆ ಇವತ್ತು ನಮ್ಮಲ್ಲಿ ಈ ರೈಲ್ವೆ ಡಿಪಾರ್ಟ್ಮೆಂಟ್ ಇಲ್ಲಿ ವಿಭಾಗಿ ಆಗಬೇಕಂತೇಳಿ ಅವರು ಭಾಳ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಇವತ್ತು ಮಾಡಿದಂಥ ಕೊಡುಗೆ ಹೈಕೋರ್ಟ್ ಕೂಡ ಅವರಿಂದೇ ಮಾಡಿದ್ದಾರೆ. ಈ ಭಾಗದ ಜನರಿಗೆ ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳು ಇವತ್ತು ಮಾಡಿ ಅವರು ನಮ್ಮ ಮುಂದೆ ಇದ್ದಾರೆ. ಇನ್ನೂ ಮಾಡುವಂಥ ಶಕ್ತಿ ಅವರಿಗೆ ದೇವರ ಮಾಡಲಿ, ಅನುಕೂಲ ಭಾಳಷ್ಟು. ಆ ಪ್ರಧಾನಮಂತ್ರಿ ಹುದ್ದೆಗೂ ಕೂಡ ಅವರು ಯೋಗ್ಯರಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಆಗಲಿ ಅನ್ನೋಂಥ ನಾನು ಆಸೆಯನ್ನು ಭಾವಿಸಿ ನನ್ನ ಎರಡು ಮಾತುಗಳು. ಇನ್ನು ಹೆಚ್ಚಿನ ಒಂದು ನೂರು ವರ್ಷ ಅಧಿಕವಾಗಿ ಬಾಳಲಿ ಅಂತ ಧೀಮಂತ ನಾಯಕರು ನಮ್ಮ ಭಾಗದಲ್ಲಿ ಭಾಳಷ್ಟು ನಾಯಕರಾಗಿ ಬೆಳೆಸಿದ್ದಾರೆ. ಅವರ ಕೊಡುಗೆ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇನ್ನೂ ಅಭಿವೃದ್ಧಿ ಕೆಲಸಗಳಾಗಿವೆ, ಇನ್ನೂ ಆಗಬೇಕಾಗಿವೆ. ನಾವು ಕೂಡ ಕನಸು ಏನು ಇಟ್ಟೀವಿ ಅದನ್ನು ನೆರವೇರ್ತದಂತೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತನಾಡಿ ತಮ್ಮಲ್ಲಿ ಇದನ್ನು.